ಸರ್ ಅವರು ತುಂಬ ಇದೆ ಸರ್ ಅಣ್ಣಂದಂತೂ. ಯಾಕಂದರೆ ಸರ್ ಅಂದರೆ ಅವರು ಆ್ಯಕ್ಟಿಂಗ್ ಅನ್ನೋಕ್ಕಿಂತ ಮುಂಚೆ ಸರ್ ಅಣ್ಣ ಮಿಮಿಕ್ರಿ ಮಾಡೋರು ಸರ್. ನಿಮ್ಗೆ ಗೊತ್ತಿರೋ ಭಯಂಕರ ಮಿಮಿಕ್ರಿ ಮಾಡೋರು ಅಣ್ಣ. ಒಂದು ಎಪ್ಪತ್ತೈದು ಎಂಬತ್ತು ವಾಯ್ಸ್ ಮಿಮಿಕ್ರಿ ಮಾಡೋರು.
ಹ್ಞೂ
ಮನೆ ಮನೆಗೆ ನಮ್ಮ ಡಬಲ್ ರೆಕಾರ್ಡರ್ ನಿಮ್ಗೆ ಗೊತ್ತಿರಬೇಕು, ಮೊದಲು ಡಬಲ್ ರೆಕಾರ್ಡ್ ಕ್ಯಾ ರೆಕಾರ್ಡರ್ ಕ್ಯಾಸೆಟ್ ಬರೋದು ಸರ್, ರೆಕಾರ್ಡ್ ಮಾಡೋದು. ಅದು ತಂದ್ಬಿಟ್ಟು ಅಣ್ಣ ತನ್ನ ವಾಯ್ಸೇ ರೆಕಾರ್ಡ್ ಮಾಡೋರು ಫಸ್ಟು. ರಾಜ್ಕುಮಾರ್ ಸರ್ದು, ವಿಷ್ಣು ಸರ್ದು, ಸಚಿನ್ದು, ಅಮಿತಾಬ್ ಬಚ್ಚನ್ದು. ಆಮೇಲೆ ನಮ್ಮ ಅಣ್ಣನೇ ಒಂದು ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿದ್ರು ಊರಲ್ಲಿ. ಯಾವುದೇ ಗಣೇಶನ ಹಬ್ಬ, ರಾಜ್ಯೋತ್ಸವ ಹಬ್ಬ ಅಂದರೆ ಟೋಟಲ್ ಟ್ರೂ ಟ್ರೂಪೇ ಕರ್ಕೊಂಡು ಹೋಗೋರು.
ಹ್ಞೂ
ಅಣ್ಣನ ಫಸ್ಟು ಡ್ಯಾನ್ಸ್ ಕ್ಲಾಸು ಮಿಮಿಕ್ರಿನೇ ಮಾಡ್ತಿದ್ದ ಅಣ್ಣ. ಆಮೇಲೆ ರಂಗ ಶಿಕ್ಷಣ ಕೇಂದ್ರದಲ್ಲಿ ಅಣ್ಣ ಒಂದು ಟೂ ಇಯರ್ಸ್ ಅಲ್ಲೇ ನೆಲಮಂಗಲಲ್ಲಿದೆ ಆರ್ ಎಸ್ ಕೆ ಅಂತ ರಂಗ ಶಿಕ್ಷಣ ಕೇಂದ್ರ, ಅಲ್ಲಿ ಅಣ್ಣ ಡ್ರಾಮಾ ಹೋಗ್ತಿದ್ರು. ಆಮೇಲೆ ಆದರ್ಶ ಫಿಲ್ಮ್ಸ್ ಹೋಗಿ ಅಣ್ಣ ಇಂಡಸ್ಟ್ರಿಗೆ ಎಂಟ್ರ್ ಆದರು.
ಹ್ಞೂ
ಅವಾಗಿಂದ ಅಣ್ಣನ ಜರ್ನಿ ಇದೆ ಸರ್. ಓ ಪ್ರತಿಯೊಂದು ಸರ್ ನಂಗೆ ಇನ್ನೂ ನೆನಪಾಯ್ತು ಸರ್. ಈಗ ನಿಮಗೆ ಹೊಸ ವರ್ಷದಲ್ಲಿ ಡಿ ಡಿ ಚಂದನದಲ್ಲಿ ಆಲ್ಬಮ್ ಸಾಂಗ್ ಮಾಡೋರು ಬರೀ ಅವಾಗ. ಹೊಸ ಫಸ್ಟ್ ಟೈಮ್ ಅಣ್ಣನ ಸ್ಕ್ರೀನ್ ನೋಡಿದ್ದು ನಾನು. ಆ ಒಂದು ಬೈಕಲ್ಲಿ ಡ್ರೈವ್ ಮಾಡ್ಕೊಂಡು ಒಂದು ಸಾಂಗ್ ಮಾಡಿದರು.
ಹ್ಞೂ ಹ್ಞೂ
ಅದೊಂಥರ ಎಮೋಷನ್ ನಮಗೆಲ್ಲ. ಫಸ್ಟ್ ಟೈಮ್ ನೋಡಿದಾಗ ಎಮೋಷನ್, ಸಾಂಗ್ ನೋಡಿದಾಗೆಲ್ಲ, ಫಸ್ಟ್ ಟೈಮ್ ಟಿ ವಿ ನೋಡಿದಾಗ. ಚಂದನದಲ್ಲಿ ಅವಾಗ ನೈಂಟಿ ಏಯ್ಟ್ ನೈಂಟಿನಲ್ಲೆಲ್ಲ ಬರೀ ಹೊಸ ವರ್ಷಕ್ಕೆ ಹಿಂದಿನ ಸಲ ಬೆಳಿಗ್ಗೆ ಮಾರ್ನಿಂಗ್ ಒಂದು ಸಾಂಗ್ ಹಾಕೋರು, ಆಲ್ಬಮ್ ಸಾಂಗ್ ಥರ ಅದು ಸರ್. ಇಲ್ಲ ಅಣ್ಣಂಗೆ ಒಂದು ಹೋಪ್ ಇತ್ತು ಸರ್ ಸಿನಿಮಾ ಮೇಲೆ.
ಹ್ಞೂ
ಅಣ್ಣಂಗೆ ಒಂದು ಹೋಪ್ ಇತ್ತು. ಆ್ಯಕ್ಚುಲಿ ಅಣ್ಣ ಸ್ಟೋರಿ ಹೇಳಿದಾಗ ಹೇಳೋರು, ಚೆನ್ನಾಗಿದೆ ಕಣೋ ಮಾಡೋಣ, ತುಂಬ ಚೆನ್ನಾಗಿದೆ ಅಂತ ಹೇಳೋರು. ಮತ್ತು ನಾರ್ಮಲಾಗಿ ತಗೊಂಡ್ರು ಸರ್ ಅಣ್ಣ, ಏನು ಹಂಗೆ ತಗೊಂಡು ನಾರ್ಮಲಾಗಿ ತಗೊಂಡ್ರು. ಸಿನಿಮಾ ಒಂದು ಒಳ್ಳೆ ಮಟ್ಟಕ್ಕೆ ಹೋಯ್ತು ಸರ್. ನಮಗಂತೂ ನಿರೀಕ್ಷೆ ಇತ್ತು ಅಂದರೆ ನಾವು ನಮ್ಮ ಅಣ್ಣ ಏನೋ ಒಂದು ಮಟ್ಟಕ್ಕೆ ಹೋಗ್ಲಿ ಅಂತ ತುಂಬ ಇದಿತ್ತು ನಮಗೆ, ಆಸೆ ಇತ್ತು. ನಮ್ಮ ಅಣ್ಣ ಒಂದು ಮಟ್ಟ ನಮ್ಮ ಮೇ ಒಂದು ಒಂದು ಸ್ಟಾಪಲ್ಲಿ ನೋಡಬೇಕು ನಮ್ಮ ಅಣ್ಣನ ಅಂತ ಆಸೆ ಇತ್ತು ನಮಗೆ ಸರ್.
ಹ್ಞೂ
ಇಲ್ಲ ಆವಾಗ ನಾನು ಹೀರೋ ಆಗಬೇಕು ಅಂದ್ಕೊಂಡಿಲ್ಲ, ಆಪರ್ಚುನಿಟಿ ಹೀರೋ ಆಗೇ ಬಂತು ಅವಾಗ ನನಗೆ.
ಹ್ಞೂ
ಸೊ ಮಾಡ್ತೀರಾ ಹೀರೋ ಆಗಿ ಅಂದ್ರೆ ಅಪ್ಪ ಆ್ಯಕ್ಟಿಂಗ್ ಕ್ಲಾಸ್ಗಳು ಹೋಗಿದ್ದೆ. ಆ್ಯಕ್ಟಿಂಗ್ ಕ್ಲಾಸ್ ಒಂದು ಮೌ ಮೌನಿಶ್ ಬಂಡಿಗರ್ ಸರ್ ಅಂತ ಇದ್ದಾರೆ, ಆ ಬಂಡಿಗರ್ ಅವ್ರ ಹತ್ರ ಒಂದು ಸಿಕ್ಸ್ ಮಂತ್ಸ್ ಕ್ಲಾಸ್ಗೆ ಹೋಗಿದ್ದೆ.
ಹುಡುಗ. ಹ್ಞೂ
ಅದಾದ ನಮಕರಂ ಸಿಕ್ಮೇಲೆ ಅಲ್ಲಿ ಹೀರೋ ಆಗಿ ಅದೇ ಎರಡು ಸಿನಿಮಾ ಸರ್.
ಹ್ಞೂ ಹ್ಞೂ
ಗೊತ್ತಿಲ್ಲ, ಅದು ಟ್ರೈ ಮಾಡ್ತಾ ಇದೀವಿ, ಸಿಗುತ್ತೆ ಅಂತ ನಂಬಿಕೆ ಇದೆ.
ಹ್ಞೂ
ಟ್ರೈ ಮಾಡ್ತಾ ಇದ್ದೀವಿ, ಸಿಗುತ್ತೆ ಒಂದಲ್ಲ ಒಂದಿನ.
ಹ್ಞೂ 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 ಫ್ಯಾಮಿಲಿ.
ಯಾ ಸರ್, ಮ್ಯಾರೇಜ್ ಸರ್, ಒಬ್ಬ ಮಗ ಇದ್ದಾನೆ.
ಹ್ಞೂ ಹ್ಞೂ
ನಮ್ಮ ವೈಫು ಹೆಚ್ ಆರ್ ಕೆಲಸ ಮಾಡ್ತಾಯಿದ್ದಾರೆ. ಅಮ್ಮ, ನಾನು, ಪಾಪ, ವೈಫು, ನನ್ನ ತಮ್ಮ ಜೊತೆಗಿದ್ದೇವೆ ಸರ್.
ಹ್ಞೂ ಹ್ಞೂ
ತಮ್ಮ ಆ್ಯಕ್ಚುಲಿ ಅವನು ಬಿಸ್ನೆಸ್ಸಲ್ಲಿ ಇದ್ದ, ಅಂದರೆ ಅವನು ಕ ಕಂಪ್ನಿಲಿ ಕೆಲಸ, ರಿಲಯನ್ಸಲ್ಲಿ ಕೆಲಸ ಮಾಡ್ತಿದ್ದ. ಈ ಕೊರೋನಾ ಟೈಮಲ್ಲಿ ಅವನು ಸೇಮ್ ಹಿಂಗೆ ಎರಡು ಮೂರು ಸಲ ಆಫರ್ ಬಂತು, ಒಂದು ಮಾಡ್ದ ಸಿನಿಮಾ ಮಾಡ್ದ, ಬಟ್ ಕೊರೋನಾ ಟೈಮಲ್ಲಿ ರಿಲೀಸ್ ಮಾಡಿದ್ರು, ಟೇಕ್ ಆಫ್ ಆಗಿ ತೊಗೊಂಡಿಲ್ಲ.
ಸಿನಿಮಾ ಹಾಂ
ಈಗ ಪುನಃ ಬಿಸ್ನೆಸ್ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಈಗ, ಅಣಬೆ ಬಿಸ್ನೆಸ್ ಮಾಡ್ತಾ ಇದ್ದಾನೆ ಈಗ. ಆ್ಯಕ್ಚುಲಿ ನಮ್ಮ ಮೂರು ಜನ ಅಣ್ಣ ತಮ್ಮಂದಿರು ಓದಿ ಅಲ್ಲೇ, ಅದೇ ಮಠದಲ್ಲೇ, ಬಸವೇಶ್ವರ ಇಂಗ್ಲೀಷ್ ಸ್ಕೂಲ್ ಅಂತ.
ಹ್ಞೂ
ಆ್ಯಕ್ಚುಲಿ ಬಸವಣ್ಣ ದೇವರ ಮಠದ ಅಧೀನದಲ್ಲಿ ಇರೋದು ಅದು.
ಹ್ಞೂ
ಮೂರು ಜನ ಓದಿದ್ದಲ್ಲೇನೆ. ಆಮೇಲೆ ಅಣ್ಣ ಹೈಸ್ಕೂಲ್ಗೆ ದಾಸರಳ್ಳಿಗೆ ಸ್ಟ್ಯಾಂಡರ್ಡ್ ಮಾಡಿದ್ರು, ಓದಿದ್ರು. ನಾನು ಅಲ್ಲೇ ಕಂಟಿನ್ಯೂ ಮಾಡಿ ಕಾಲೇಜ್ ಇನ್ಕಂಪ್ಲೀಟ್ ಆಯಿತು. ನನ್ನ ತಮ್ಮ B B M M B A ಮಾಡಿದ ನಾನು.
ಓಕೆ.
ಸರ್ ಈ ಸಿನಿಮಾ ನನಗೆ ನಮ್ಮ ಡೈರೆಕ್ಟರ್ ಕಾದಂಬರಿ ಬ ಕಾದಂಬರಿ ಬರ್ದಿರೋ ಸರ್, ಅವನಿ ಅಂತ. ಈ ಕೊರೋನಾ ಟೈಮಲ್ಲಿ ಯಾರೋ ಕೆಲವೊಂದು ಇನ್ಸಿಡೆಂಟ್ ನೋಡಿದ್ದೀನಿ, ನಾನು ಕಾದಂಬರಿ ಬರಿತಾ ಇದ್ದೀನಿ ಅಂತ ಹೇಳಿದರು. ಕಾದಂಬರಿ ಬರೆದ್ಮೇಲೆ ನಂಗೆ ಒಂದು ಕಾಲ್ ಮಾಡ್ದೆ. ಅವರು ಕನಕಪುರ, ಅವರು ಚುಂಚಿ ಫಾಲ್ಸ್ ಹತ್ರ ಮನೆ. ಕಾಲ್ ಮಾಡೋಣ, ಒಂದು ಕಾದಂಬರಿ ಸಿನಿಮಾ ಮಾಡೋಣ, ಸಿಗ್ತೀರಾ ನೀವು ಅಂದ್ರೆ ಓ ಸಿಕ್ತು. ಯಾಕಂದರೆ ನಂಗೆ ನನ್ನ ಒಡನಾಟ ಸರ್ ಹದಿನೈದು ವರ್ಷದಿಂದ ಇದೆ. ನಮ್ಮ ನಮ್ಮ ಕನ್ನಡ ಸಿನಿಮಾಗೆ ಕೋ ಡೈರೆಕ್ಟರ್ ಕೆಲಸ ಮಾಡಿದರು. ಅವಾಗಿಂದ ನನಗೆ ತೀರಾ ಆತ್ಮೀಯ.
ಅವಾಗ ಬಂದು ಸ್ಟೋರಿ ಹೇಳಿದಾಗ ನಂಗೆ ಅಂದ, ಅಣ್ಣ ಇದು ಮಕ್ಳ ಸಿನಿಮಾ, ಈ ಥರ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಇದೆ, ನೀವು ಮಾಡ್ತೀರಾ ಅಂದರೆ, ಮಾಡೋಣ ಬಾರಪ್ಪ ಕ್ಯಾರಿ ಆಗೋಣ ಅಂತ. ಅವಾಗ ಸ್ಟೋರಿ ಒಪ್ಕೊಂಡು ಮಾಡಿದ್ದು. ಅಂದ್ರೆ ಇಷ್ಟ ಆಯ್ತು ಸ್ಟೋರಿ, ಒಂಥರ ಸೆಂಟಿಮೆಂಟ್ ಸರ್. ಒಂದು ಫ್ಯಾಮಿಲಿಗೆ ಒಂದು ಮೊಬೈಲ್ಗೋಸ್ಕರ ಏನು ಕಷ್ಟಪಡ್ತಾರೆ, ಆ ಮೊಬೈಲ್ ತಗೊಂತಾರೋ ಇಲ್ವೋ, ಹೆಂಗೆ ಅದನ್ನು ಪಾರ್ ಮಾಡ್ತಾರೆ ಅನ್ನೋ ಕಾನ್ಸೆಪ್ಟ್ ಹೇಳಿದಾಗ ನಂಗೆ ನಂಗೆ ಇಷ್ಟ ಆಯ್ತು ಸಿನಿಮಾ, ಮಾಡೋಣ ಕ್ಯಾರಿ ಆಗ ಸರ್.